ಈ ದಿವಸ ಮಾನ್ಯ ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂತಹ ಬಿ ಶಿವಶಂಕರ್ ಶೃಂಗೇರಿ ಶಿವಣ್ಣನವರು ಹಾಗೂ ನಮ್ಮ ವೇಣುಗೋಪಾಲ್ ಅವರು ಈ ದಿವಸ ರಕ್ತದಾನವನ್ನು ಮಾಡಲಿಕ್ಕೆ ಸ್ವ ಇಚ್ಛೆಯಿಂದ ಬಂದು ಈ ದಿವಸ ರಕ್ತವನ್ನು ದಾನ ಮಾಡ್ತಾ ಇದ್ದಾರೆ. ಮಾನ್ಯ ಶಿವಶಂಕರ್ ಅವರು ಈಗ ಐವತ್ತಾರನೇ ಬಾರಿ ರಕ್ತವನ್ನು ನೀಡಿ ಸಾಮಾಜಿಕ ಕಳಕಳಿಯನ್ನು ಮೆರೆದಿದ್ದಾರೆ. ಯಾವುದೇ ಸಮಯದಲ್ಲಿ ಎಂಥ ಒಂದು ಎಮರ್ಜೆನ್ಸಿಯಲ್ಲೂ ಕೂಡ ಒಂದು ರಕ್ತದ ಅವಶ್ಯಕತೆ ಬಿದ್ದಾಗ ಅವರು ಧಾವಿಸಿ ಬಂದು ತಮ್ಮ ರಕ್ತವನ್ನು ನಮ್ಮ ಶಾರದಾ ಧನ್ವಂತರಿ ರಕ್ತನಿಧಿ ಕೇಂದ್ರಕ್ಕೆ ಕೊಟ್ಟಿದ್ದುಂಟು. ಹಾಗೆಯೇ ವೇಣು ಅವರು ಕೂಡ ಈಗಾಗಲೇ ಸುಮಾರು ಇಪ್ಪತ್ತ ಮೂರು ಸಾರಿ ರಕ್ತವನ್ನು ದಾನ ಮಾಡಿ ಈ ತಮ್ಮ ಸಾಮಾಜಿಕ ಕಳಕಳಿಯಲ್ಲಿ ತಾವು ತೊಡಗಿದ್ದಾರೆ. ಇವರೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇವೆ. ಹೀಗೆ ಇದು ರಕ್ತದಾನ ಮುಂದುವರಿಸಲಿ. ಇದರಿಂದ ಆರೋಗ್ಯವಕ್ಕೂ ಕೂಡ ತುಂಬಾ ಅನುಕೂಲ. ಹಾಗೂ ನಾಲ್ಕು ತಿಂಗಳು ಐದು ತಿಂಗಳಿಗೆ ಒಮ್ಮೆ ರಕ್ತವನ್ನು ಕೊಡಲಿಕ್ಕೆ ಸಾಧ್ಯ ಉಂಟು. ನಮ್ಮ ಶೃಂಗೇರಿಯಲ್ಲಿ ಸುಮಾರು ಜನ ನೂರು ಸಾರಿ ರಕ್ತ ಕೊಟ್ಟವರಿದ್ದಾರೆ. ಶೃಂಗೇರಿ, ಕೊಪ್ಪ ಹೀಗೆ ಸುಮಾರು ಕಡೆ ನಮ್ಮ ರಕ್ತ ನಿಧಿ ಕೇಂದ್ರಕ್ಕೆ ಆ, ನೂರು ಬಾರಿಗೂ ಹೆಚ್ಚಾಗಿ ರಕ್ತವನ್ನು ಕೊಟ್ಟವರಿದ್ದಾರೆ. ಇದರಿಂದ ನಮ್ಮ ಆರೋಗ್ಯ ಆರೋಗ್ಯವೂ ಕೂಡ ಚೆನ್ನಾಗಿ ಆಗ್ತದೆ. ಯಾವುದೇ ಒಂದು ಕೊಲೆಸ್ಟ್ರಾಲ್ ಅಥವಾ ಬೇರೆ ಬೇರೆ ಕಾಯಿಲೆಗಳಿದ್ರೂ ಕೂಡ ಅದು ಸಂಪೂರ್ಣ ತಹಬಂದಿಗೆ ಬರ್ತದೆ. ಹೀಗಾಗಿ ಎಲ್ಲರೂ ಕೂಡ ಸಾರ್ವಜನಿಕರು ರಕ್ತದಾನ ಮಾಡಬೇಕು. ರಕ್ತದಾನ ಮಾಡೋದ್ರಿಂದ ಇನ್ನೊಬ್ಬರ ಜೀವವನ್ನು ಉಳಿಸಲಿಕ್ಕೆ ಸಾಧ್ಯ ಉಂಟು ಅಂತ ಆ, ಒಂದು ಮೆಸೇಜನ್ನು ಕೊಡ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ ಈ ದಿವಸ.
ಅಂಗೈಲಿ ನೋಡಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani, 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 Udayavani.